ಇನ್ನು ನಿನ್ನೆ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ನಡೆದಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ನ ನಂತರ ಕುರ್ಚಿ ಕದನಕ್ಕೆ ಒಂದು ಹಂತಕ್ಕೆ ಬ್ರೇಕ್ ಬಿದ್ದಂತೆ ಕಂಡು ಬರ್ತಾ ಇದೆ. ಆದರೆ ಅವರವರ ಪರವಾಗಿ, ತಮ್ಮ ನಾಯಕರ ಪರವಾಗಿ ಇನ್ನೂ ಕೂಡ ಅವರ ಬೆಂಬಲಿಗರು ತಮ್ಮ ಹೋರಾಟಗಳನ್ನ, ತಮ್ಮ ಪ್ರಯತ್ನಗಳನ್ನ ಮುಂದುವರೆಸಿದ್ದಾರೆ. ಕುರ್ಚಿ ಕದನದಲ್ಲಿ ಡಿ ಕೆ ಶಿವಕುಮಾರ್ ಪರವಾಗಿ ಮುಸ್ಲಿಮರು ಅಖಾಡಕ್ಕೆ ಇಳಿದಿದ್ದಾರೆ. ಡಿ ಕೆ ಶಿವಕುಮಾರ್ ಸಿಎಂ ಆಗಬೇಕು ಅಂತ ಹೇಳಿ ಸಾಮೂಹಿಕ ನಮಾಜ್ ಮಾಡಲಾಗಿದೆ. ರಾಜ್ಯ ಯುವ ಪರಿಷತ್ ಅಧ್ಯಕ್ಷ ಕೆಪಿ ಪ್ರಸನ್ನ ಕುಮಾರ್ ನೇತೃತ್ವ ವಹಿಸಿದ್ರು. ಕಾಂಗ್ರೆಸ್ ಕಾರ್ಯಕರ್ತರು, ಮುಸ್ಲಿಂ ಬೆಂಬಲಿಗರಿಂದ ನಮಾಜ್ ಮಾಡಲಾಗಿದೆ. ಮೈಸೂರಿನ ಹಜರತ್ ಸೈಯದ್ ಗುಮನ್ ಶಾ ಖಾದ್ರಿ ದರ್ಗಾದಲ್ಲಿ ಸಿದ್ದರಾಮಯ್ಯ ಕೊಟ್ಟ ಮಾತು ತಪ್ಪೋದಿಲ್ಲ ಅಂತ ಗೊತ್ತು, ಉಳಿದ ಮೂವತ್ತು ತಿಂಗಳ ಅವಧಿಯನ್ನ ಡಿ ಕೆ ಶಿವಕುಮಾರ್ಗೆ ಬಿಟ್ಟು ಕೊಡ್ತಾರೆ ಅಂತ ಯುವ ಪರಿಷತ್ ಅಧ್ಯಕ್ಷ ಕೆಪಿ ಪ್ರಸನ್ನ ಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಮುಸ್ಲಿಂ ಮುಖಂಡ ಎ ಆರ್ ರಹೀಂ ನಮಾಜ್ನಲ್ಲಿ ಭಾಗಿಯಾಗಿದ್ರು. ಡಿ ಕೆ ಶಿವಕುಮಾರ್ ಅಭಿಮಾನಿ ಬಳಗದ ಪ್ರಜ್ವಲ್ ತಂಡ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
मुक़द्दस दरबार में हम सबकी हाज़िरी हुई है। मौला करीम जिस बारे में मुझे को डी के सी कुमार साहब।
ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷ ಆದಮೇಲೆ ಸಾರ್ವತ್ರಿಕ ಚುನಾವಣೆ ಬಂತು. ಬಂದಾಗ ನೂರ ಮೂವತ್ತಾರು ಸೀಟು ಭರ್ಜರಿ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರ ರಚನೆ ಆಯಿತು. ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಎರಡೂವರೆ ವರ್ಷ, ಡಿ ಕೆ ಶಿವಕುಮಾರ್ ಅವರು ಎರಡೂವರೆ ವರ್ಷ ಅಂತೇಳಿ ಸೊ ಒಪ್ಪಂದ, ಒಳ ಒಪ್ಪಂದ ಆಗಿತ್ತು. ಅವರು ಕೂಡ ಒಂದು ಅವಕಾಶ ಮಾತನ್ನು ಏನು ಮಾತು ಕೊಟ್ಟಿದ್ದಾರೋ ಅದ್ರ ಪ್ರಕಾರ ಅವರು ಬಿಟ್ಟುಕೊಡ್ಬೇಕು ಅಂತೇಳಿ ನಮ್ಮ ನಮ್ಮೆಲ್ಲರ ಕೋರಿಕೆ ಮತ್ತು ಬೇಡಿಕೆ. ಈಗ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷ ಆದಮೇಲೆ ಕಾಂಗ್ರೆಸ್ ಪಕ್ಷದ ಆ ಅಧ್ಯಕ್ಷ ಗಾದಿಯ ಒಂದು ಏನು ಅದರ ತೂಕ, ಅದರಲ್ಲಿ ಏನೆಲ್ಲ ಎಷ್ಟೆಲ್ಲ ಕಾರ್ಯಕರ್ತರನ್ನ ಮುಖಂಡರುಗಳನ್ನ ಬೆಳೆಸ್ಬೋದು, ಅಧಿಕಾರ ಕೊಡ್ಬೋದು ಅಂಥೇಳಿ ಪಕ್ಷ ಏನು ಅಂತೇಳಿ ಅವರು ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ಡಿ ಕೆ ಯಾವ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಉತ್ತಮ ಆಡಳಿತ ಕೊಡಲಿ, ಸಾಕಷ್ಟು ಕಾರ್ಯಕರ್ತರು, ಮುಖಂಡರು, ಇಡೀ ರಾಜ್ಯದ ಜನತೆಗೆ ಅವರು ಒಂದು ಒತ್ತಾಸೆಯಾಗಿ ನಿಲ್ಲಿ ಅಂತೇಳಿ ನಾವು ಕೋರಿಕೆ ಮಾಡಿದ್ವಿ.
ಇದು Asianet news network ಪ್ರಸ್ತುತಿ.